ಸಜ್ಜನರು ಅಂದ್ರೆ ಯಾರು, ಅವರ ಮಹಾತ್ಮೆ ಎಂಥದ್ದು ಅಂತ. ಆಗ ಬ್ರಹ್ಮದೇವರು ಹೇಳಿದ್ರಂತೆ ನಾರದರಿಗೆ, ಭೂಲೋಕದಲ್ಲಿ ಒಂದು ಓತಿಕೇತ ಇದೆ, ಅದರ ಹತ್ರ ಹೋಗಿ ಕೇಳು, ಅದು ಹೇಳತ್ತೆ ಅಂದ್ರಂತೆ. ಸರಿ ಆಯ್ತು, ನಾರದರು ಭೂಲೋಕಕ್ಕೆ ಬಂದ್ರು. ಆ ಓತಿಕೇತನ ಕೇಳೋಣ ಏನೋ ಅಂತ ಬಂದ್ರೆ, ಆ ನಾರದ್ರಿಗೆ ಸೋಕಿದ ಗಾಳಿ ಆ ಓತಿಕೇತಕ್ಕೆ ಸೋಕಿ ಅದು ಸತ್ತೇ ಹೋಯ್ತಂತೆ. ಮತ್ತೆ ಬ್ರಹ್ಮದೇವರ ಹತ್ರ ಹೋದ್ರು, ಸ್ವಾಮಿ ನೀವು ಹೇಳಿದ್ರಿ ಆ ಓತಿಕೇತ ಹೇಳುತ್ತೆ ಅಂತ, ಅದು ಸತ್ತೋಯ್ತು, ಏನ್ ಮಾಡ್ಲಿ? ಇನ್ನೊಂದು ಸುಂದರವಾದ ಒಂದು ಗಿಣಿ ಇದೆ, ಅದು ಸುಂದರವಾಗಿ ಗಾನವನ್ನ ಹಾಡ್ತಾ ಇದೆ, ಅದ್ರ ಹೋಗಿ ಕೇಳೋದು ಹೇಳತ್ತೆ. ನಾರದ್ರು ಮತ್ತೆ ಬಂದ್ರು. ನಾರದ್ರಿಗೆ ಸೋಕಿದ ನೆರಳು ಅದ್ರ ಮೇಲೆ ಬಿತ್ತು, ಅದು ಸತ್ತೋಯ್ತಂತೆ. ನಾರದ್ರಿಗೆ ಬೇಜಾರಾಗೋಯ್ತು, ಎರಡು ಕಡೆ ಹೋದೆ ಸತ್ತೋಯ್ತಲ್ಲ. ಮತ್ತೆ ಬ್ರಹ್ಮದೇವರ ಹತ್ರ ಹೋದ್ರು, ಸ್ವಾಮಿ ಅದು ಸತ್ತೋಯ್ತು, ಏನ್ ಮಾಡ್ಲಿ? ಏನ್ ಚಿಂತೆ ಮಾಡ್ಬೇಡ, ಒಬ್ಬ ಗೋಪಾಲಕ ಒಂದು ಕ್ಷೀರವನ್ನ ಕರಿತಾ ಇದ್ದಾನೆ ಹಸುದು, ಹೋಗ ಆ ಹಸು ಹತ್ರ ಕೇಳು, ಹಸು ಹೇಳುತ್ತೆ. ಹಸು ಹತ್ರ ಬರೋಣ ಅನ್ನುವಾಗ ನಾರದ್ರಿಗೆ ಭಯ, ನಾವು ಹೋದ್ ಕಡೆ ಎಲ್ಲ ಸಾವಾಗ್ತಿದೆ, ಆ ಹಸು ಸತ್ರೆ ಆ ಪಾಪ ನನಗಲ್ವಾ, ಗೋಹತ್ಯೆ ಪಾಪ, ಹೆಂಗ್ ಹೋಗ್ಲಿ? ಸರಿ ಪರಮಾತ್ಮನ ಸ್ಮರಣೆ ಮಾಡ್ಕೊಂಡು ಹೋಗೋಣ ಅಂತ ಹೊರಟ್ರು. ನೆರಳು ಬಿತ್ತು, ಸಾಯ್ಲಿಲ್ಲ, ಧೈರ್ಯ ಬಂತು, ಪರವಾಗಿಲ್ಲ. ಹಸು ನೋಡಿದ ತಕ್ಷಣ ಸೌರವಂತ ಸ್ವಭಾವ, ಹೋಗಿ ಅದ್ರ ಹಣೆ ಮೇಲೆ ಕೈ ಇಟ್ರಂತೆ, ಸತ್ಯ ಹೋಯ್ತು. ನಾರದರು ಹತ್ತೆ ಬಿಟ್ರು, ಏನಿದು, ನಾ ಮುಟ್ಟರೆ ಸತ್ಯ ಹೋಯ್ತು, ಗೋಹತ್ಯೆ ಪಾಪ ನಂಗೆ ಬಂತಲ್ಲ ಅಂತ ತುಂಬಾ ದುಃಖ ಆಯ್ತು. ಬ್ರಹ್ಮದೇವರ ಹತ್ರ ಹೋದ್ರು, ಸ್ವಾಮಿ ಇಂಥ ಪಾಪಕ್ಕೆ ನಾನು ಗುರಿ ಆಗ್ಬಿಟ್ಟಿದ್ದೀನಿ, ಏನ್ ಮಾಡ್ಲಿ? ನಾರದ ನಿಂದೇನು ತಪ್ಪಲ್ಲ, ಅದ್ರ ಆಯುಸ್ ಮುಗೀತು ಸಾಯ್ತು, ನಿನ್ನಿಂದ ಸತ್ತಿಲ್ವೋ ಅದು ಅಂತ. ಸರಿ ಆಯ್ತು ಸ್ವಾಮಿ, ಇಷ್ಟೆಲ್ಲ ಆಯ್ತು, ನಾನು ಕೇಳಿದ್ನಲ್ಲ ಆ ಪ್ರಶ್ನೆ, ಅದಕ್ಕೆ ಉತ್ತರ ಸಿಕ್ಲಿಲ್ಲ. ಏನು? ಸಜ್ಜನರ ಮಹಾತ್ಮೆ ಎಂಥದ್ದು. ಸರಿ ಚಿಂತೆ ಮಾಡಬೇಡ, ಈ ಸರಿ ನಿಂಗೆ ಉತ್ತರ ಸಿಗುತ್ತೆ. ಒಬ್ಬ ರಾಜ ಇದ್ದಾನೆ ಭೂಲೋಕದಲ್ಲಿ, ಮದುವೆ ಆಗಿ 30 ವರ್ಷ ಆದ್ಮೇಲೆ ಅವನಿಗೆ ಒಂದು ಸಂತಾನ ಆಗಿದೆ, ಅವನ್ನ ಹೋಗಿ ಕೇಳು ಅವನು ಹೇಳ್ತಾನೆ. ಸರಿ, ಆವಾಗ ಸಂತಾನ ಆಗಿದೆ, ಆ 11ನೇ ದಿನ ತೊಟ್ಲಿಗೆ ಹಾಕ್ಬೇಕು ಮಗುನ. ನಾರದ್ರು ಹೋದ್ರಂತೆ ಕೇಳೋಣ ಅಂತ ಭಯ ಆಗೋಯ್ತು ಅವ್ರಿಗೆ. ಎಲ್ಲಾ ಕಡೆ ಸಾವಾಗ್ತಿದೆ, 30 ವರ್ಷ ಆದ್ಮೇಲೆ ಮಗು ಆಗಿದೆ, ಮತ್ತೆ ನಮ್ಮಿಂದ ಏನಾದ್ರು ಲೋಪ ಆದ್ರೆ ಏನ್ ಮಾಡ್ಲಿ? ಆ ರಾಜನಿಗೆ ಬಹಳ ಖುಷಿ ಆಗೋಯ್ತು, ದೇವಋಷಿ ಆದ ನಾರದರು ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಮಂಗಳ ಕಾರ್ಯಕ್ಕೆ, ಮಗುನ್ ತೊಟ್ಲಿಗೆ ಹಾಕೋದ್ ಬೇಡ, ಅವ್ರ ಮಡ್ಲಿಗೆ ಹಾಕ್ಬಿಡೋಣ ಅಂತ. ನಾರದರಿಗೆ ಭಯ ಆಯ್ತು, ಎಂತದಪ್ಪ ಏನಾಗತ್ತೋ, ರಾಜ ಬಿಡ್ತಾನ ಆಮೇಲೆ ಕಟ್ಟಾಕಿ ಹೊಡಿತಾನಷ್ಟೇ, ಅದಕ್ಕೆ ಏನ್ ಮಾಡೋದು ಅಂತ. ಆದ್ರೂ ಧೈರ್ಯ ಮಾಡಿ ಸುಮ್ಮನೆ ಇದ್ರು, ಏನ್ ಮಾಡೋದು? ರಾಜ ತೆಗೆದು ಆ ಮಗುನ ಆ ನಾರದ ಮಡ್ಲಿಗೆ ಹಾಕಿದ್ರೆ ಆ ಮಗು ಮಾತಾಡ್ತಂತೆ. ಹಿಂದೆ ಜನ್ಮಾಂತರದಲ್ಲಿ ಒಬ್ರಿಗೆ ನೀರು ಕೊಟ್ಟಿಲ್ಲ, ಇನ್ನೊಬ್ರು ತಟ್ಟೆಗೆ ಹಾಕೊಂಡಿರೋ ಅನ್ನನ ಕಸ್ಕೊಂಡು ನಾನು ತಿಂದಿದ್ದೀನಿ, ಇಂಥ ಘೋರ ಪಾಪಕ್ಕೆ ಗುರಿಯಾಗಿ ನಾನು ಓತಿಕೇತ ಆಗ್ಬಿಟ್ಟಿದೆ. ಓತಿಕೇತ ಹೇಗೆ ಸಾಯುತ್ತೆ ಅಂತಂದ್ರೆ, ಅದು ದೇಹ ಹುಟ್ಟದಾಗಿಂದ ದಾಹ ಅಂತೆ, ಅದು ನೀರು ಕುಡಿಯಲ್ಲ, ಬಾಯಿ ತೆಗ್ದಿರುತ್ತೆ, ನಾಲ್ಗೆ ಮೇಲೆ ನೀರು ಬೀಳುತ್ತೆ, ಅದನ್ನೇನಾದ್ರು ನುಂಗ್ಬಿಟ್ರೆ ಅದೇ ವಿಷ. ಓತಿಕೇತ ನೀರು ಕುಡಿಯಲ್ಲ, ನಾಲ್ಗೆ ಮಾತ್ರ ಒದ್ದೆ ಆಗುತ್ತೆ, ನುಂಗ್ಬಿಟ್ರೆ ಸತ್ತೋಗುತ್ತೆ, ನೀರೇ ವಿಷ. ಯಾಕಂದ್ರೆ ಒಬ್ರಿಗೂ ಜೀವನದಲ್ಲಿ ನೀರು ಕೊಟ್ಟಿಲ್ಲ.
ಆಗ ಅಂತ ಜನ್ಮ ಬಂತು. ಆದ್ರೆ ನಿಮ್ ಗಾಳಿ ಸೋಕಿ ಆ ಜನ್ಮ ಕಳೀತು, ಗಿಳಿ ಜನ್ಮ ಬಂತು. ನಿಮ್ಮ ನೆರಳು ಬಿದ್ದು ಹಸು ಜನ್ಮ ಬಂತು. ನಿಮ್ಮ ಸ್ಪರ್ಶ ಆಗಿದ್ದಕ್ಕೆ ರಾಜನ ಮಗನಾಗಿ ಹುಟ್ಟಿದ್ದೀನಿ. ಇದಕ್ಕಿಂತ ಮಹಾತ್ಮೆ ಇನ್ನೇನು ಬೇಕು? ಇನ್ನು ನೀವು ಉಪದೇಶ ಮಾಡಿದ್ರೆ, ಇನ್ನು ನೀವು ನನಗೆ ಉದ್ಧಾರ ಮಾಡಿ ಅನುಗ್ರಹ ಮಾಡಿದ್ರೆ, ನೀವು ಹಿಂದಿನ ಜನ್ಮದಲ್ಲಿ ಉದ್ಧಾರ ಮಾಡಲಿಲ್ಲ, ಉಪದೇಶ ಮಾಡಲಿಲ್ಲ, ಬರೀ ನಿಮ್ಮ ನೆರಳು ಗಾಳಿ ಸೋಕಿದಕ್ಕೆ ಅಂತ ಜನ್ಮ ಬಂದಿದೆ. ನಿಮ್ಮಿಂದ ಉದ್ಧಾರ ಆದಂಥ ನಾರದರು ಯಾರು, ಪ್ರಹ್ಲಾದರಾಜರು, ಧ್ರುವರಾಜರು ಎಂಥ ಮಹಾನುಭಾವರು. ಹಾಗಾಗಿ ಅಂತ ಹೇಳಿ ಬ್ರಹ್ಮದೇವರ ಹತ್ರ ಹೋದ್ರಂತೆ. ಬ್ರಹ್ಮದೇವರ ಅಂದ್ರಂತೆ, ತಿಳಿತಾಪ್ಪ ಮಹಾತ್ಮ ಸಜ್ಜನರದು ಅಂದ್ರೆ ಅಂಥ ಸಜ್ಜನರ ನೆರಳಲ್ಲಿ ನಾವಿರಬೇಕು. ಅಂಥ ಸಜ್ಜನರು ತಂದೆ ಮುದ್ದುಮೋಹನ ವಿಠಲದಾಸರು. ಪರಮಾತ್ಮ ನಿರಂತರ ಅವನಲ್ಲಿ ಆ ಸ್ನೇಹ ಪ್ರೀತಿಗಳನ್ನು ಹರಿಸ್ತಾ ಆ ಹರಿದಾಸರಾಗಿದ್ದಾರೆ. ಅವರು ಶೇಷಾಂಶರು. ಅವರು ಮೂಲ ರೂಪದಲ್ಲೇ ಪರಮಾತ್ಮ ಅವರಲ್ಲಿ ಮಲಗಿದ್ದಾನೆ. ನಾವು ಗುರುಗಳಲ್ಲಿ ಪ್ರಾರ್ಥನೆ ಮಾಡಿದ್ರೆ ಆ ಶೇಷ ದೇವರು ಪರಮಾತ್ಮನಿಗೆ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾರಂತೆ, ನಮ್ಮನ್ನು ಉದ್ಧಾರ ಮಾಡ್ತಾರಂತ ಗುರುಗಳು ತಂದೆ ಮುದ್ದು ಮೋಹನದಾಸರು. ಆ ಗುರುಗಳ ಆರಾಧನೆ ಏಪ್ರಿಲ್ 19 ಮತ್ತು 20 ಬನ್ನೇರುಘಟ್ಟ ರೋಡಲ್ಲಿ ಅಕ್ಷಯನಗರ ಅಂತಿದೆ, ಅಲ್ಲಿ ವಾದಿರಾಜ ಕಲಾಭವನದಲ್ಲಿ ಮಾಡ್ತಾ ಇದ್ದೀವಿ. ನೀವೆಲ್ಲ ಬಂದು ಗುರುಗಳ ಸೇವೆ ಮಾಡಿ ಅವರ ಅನುಗ್ರಹ ಪ್ರಸಾದ ಸ್ವೀಕಾರ ಮಾಡಬೇಕು. ಅಪ್ಪಣ.
Orchestra second.